ಇಲ್ಲಿ ನಾವು ಯಾವುದನ್ನು ಬೇಕಾದ್ರೂ ಎಸ್ಟಾಬ್ಲಿಷ್ ಮಾಡ್ಕೊಂಡು ಬರ್ಬೋದು. ಹೌದಾ, pavitra gowda ಪರಿಚಯ ಆಯಿತಾ? ಪರಿಚಯ ಇತ್ತು, ದರ್ಶನ್ ಹತ್ತು ವರ್ಷಗಳಿಂದ ಬಲ್ಲರವ್ರನ್ನ, ರಿಲೇಷನ್ಶಿಪ್ಪಲ್ಲೇ ಇದ್ದಾರೆ, ಓಕೆ, ಒಂದು ಭಾಗ ಆಯಿತು. ಇವನು ಯಾರು, ವಿನಯ್ ಯಾರು, ಪವನ್ ಯಾರು, ಎಲ್ಲವನ್ನು ಕೂಡ ಅವ್ರು ಹೇಳ್ಕೊಂಡು ಹೋಗಿದ್ದಾರೆ. ನಂಗೆ ಇವನು ಪರಿಚಯ, ಅವ್ನ ಪರಿಚಯ, ತೋಟದ ಮೇಲೆ ಅವ್ನು ನೋಡ್ಕೊಳ್ತಾನೆ, ಲೆಕ್ಕ ಇವ್ರು ಬರೀತಾರೆ, ಆಡಿಟಿಂಗ್ ಇವ್ರು ಮಾಡ್ತಾರೆ, ದುಡ್ಡು ಅಲ್ಲಿ ತಂದೆ, ದುಡ್ಡು ಇಲ್ಲಿ ತಂದೆ, ಮೂವತ್ತು ಲಕ್ಷ ಅಲ್ಲಿ ಕೊಟ್ಟೆ, ಹತ್ತು ಲಕ್ಷ ಇಲ್ಲಿ ಕೊಟ್ಟೆ, ಇದೆಲ್ಲ ಒಂದು ಭಾಗ. ನಾವಿಲ್ಲಿ ಕೇಳಕ್ಕೆ ಹೊರಟಿರೋದೇನು ಅಂತ ಹೇಳಿದ್ರೆ, ಈ ಮರ್ಡರ್ ಕೇಸಲ್ಲಿ ರೇಣುಕಾಸ್ವಾಮಿಯನ್ನು ಕೊಂದವ್ರು ಯಾರು? ಹದಿನೇಳಕ್ಕೆ ಹದಿನೇಳು ಜನ ಕೊಂದ್ರ? ಇಲ್ಲ, ಆಲ್ರೆಡಿ ಮೂರು ಜನ ಏನು ಅಂತ ಹೇಳಿದ್ರೆ ಎಲ್ಲ ಸತ್ತು ಬಾಡಿ ಎಲ್ಲ ಬಿಸಾಕಿದ್ಮೇಲೆ ನಾವೇ ಸ್ವಾಮಿ ಸಾಯಿಸಿದ್ದು ಅಂತ ಸ್ಟೇಷನ್ಗೆ ಹೋದವರು. ಮುಂದೆ ಮೂರು ಜನ ಸುಮ್ಮ ಸುಮ್ಮನೆ ಒಪ್ಕೊಳ್ಳೋಕ್ಕೆ ಅಂತ ಹೋದವರು. ಈ ಹೊಡೆದ್ರಲ್ಲ, ಒಂದು ಹನ್ನೊಂದು ಹನ್ನೆರಡು ಜನ ಸೇರ್ಕೊಂಡು ಹೊಡೆದ್ರಲ್ಲ ಇಲ್ಲಿ, ಈ ಹೊಡೆದವರಲ್ಲಿ ಯಾರಿಂದ renukaswamy ಕೊಲ್ಲಲ್ಪಟ್ಟ ಅನ್ನೋದು ವಿಷಯ ಆಗುತ್ತಾ, ಯಾರ ನೇತೃತ್ವದಲ್ಲಿ ದಾಳಿ ಆಯಿತು ಅನ್ನೋದು ವಿಷಯ ಆಗುತ್ತಾ ಅಂತ ನನ್ನ ಪಾಯಿಂಟ್. ಸರ್, ಇಲ್ಲಿ ಲೀಡರ್ಶಿಪ್ ಇಂಪಾರ್ಟೆಂಟಾ? ಇಲ್ಲಿ ಮೂಲ ಕಾರಣ ಯಾರು? ಈ ಮರ್ಡರ್ಗೆ ಮೂಲ ಕಾರಣ ಯಾರು? ಈ ಮರ್ಡರ್ಗೆ ಒಂದು ವೇಳೆ ದರ್ಶನ್ನೋ ಪವಿತ್ರ ಗೌಡನೋ ನನಗೆ ಇವನು ಹಿಂಗೆ ಮಾಡ್ತಿದ್ದಾನೆ ಮಾಡ್ತೀನಿ ಅಂತ ಹೇಳಿ ರೇಣುಕಾಸ್ವಾಮಿನ ಪಟ್ಟಣಗೆರೆ ಶೆಡ್ಗೆ ಕರೆಸದೇ ಹೋಗಿದ್ದಿದ್ದರೆ ಉಳಿದ ಯಾವುದೇ ಆರೋಪಿಗಳಿಗೆ ಕೊಲ್ಲುವಂಥ ವೈಯಕ್ತಿಕ ದ್ವೇಷ, ತೀರಾ ಪರ್ಸ್ನಲ್ ಎನ್ನುವಂತಹ ವೈಯಕ್ತಿಕ ದ್ವೇಷಗಳು ಯಾವುದೂ ಇರಲಿಲ್ಲ. ಹಾಗಾಗಿ ಇವರ ಪ್ರಭಾವ, ಇವರ ಆದೇಶ, ಇವರ ಆಗ್ರಹ ಮತ್ತು ಕಟ್ಟಾಜ್ಞೆಗಳು ಇಲ್ಲಿ ಕೆಲಸ ಮಾಡಿರೋ ಕಾರಣದಿಂದಾಗಿ ಈ ವ್ಯಕ್ತಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಕೊಡಬೇಕು ಸ್ವಾಮಿ ಅಂತ ಕೇಳಕ್ಕೆ ಬರಲ್ವೇ ಅಂತ.
ಈಗ ಖಂಡಿತ ಕೇಳ್ಬೋದು.
ಹ್ಞೂ
ಈಗ ನಾನು ಆಗಲೇ ಹೇಳ್ತೆ, ಒಂದು ನಮ್ಮ ಲೀಗಲಲ್ಲಿ ಒಂದು ಪದ ಇದೆ, ಮೆನ್ಸ್ರಿಯಾ ಅಂತ, ಅಂದರೆ ಇಂಟೆನ್ಷನ್.
ಓಕೆ. ಹ್ಞೂ
ಈಗ ಇಂಟೆನ್ಷನ್ ಈತನಿಗೆ ಏನೋ ಒಂದು ಮಾಡಬೇಕು, ಹಲ್ಲೆ ಮ ಕೊಲೆ ಅಂತಲೇ ಅಲ್ಲ, ಈತನಿಗೇನೋ ಒಂದು ಶಿಕ್ಷೆ ಕೊಡಬೇಕು, ಮತ್ತೊಂದು ಮಾಡಬೇಕಂತ ಯಾರಿಗಿತ್ತು ಅನ್ನೋದು ಇನ್ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಓಕೆ. ಹ್ಞೂ
ಈಗ ನಾವೀಗ ಚಾರ್ಜ್ ಶೀಟು ಮೇಲ್ನೋಟಕ್ಕೆ ನೋಡ್ದಂಗೆ ಎ ಒನ್ ಆರೋಪಿತಿಗೆ ಈತ ಏನೋ ಒಂದು ಸಂದೇಶ ಕಳಿಸ್ತಿದ್ದ, ಮತ್ತೊಂದು ಮಾಡ್ತಿದ್ದ.
ಓಕೆ. ಹ್ಞೂ
ಸೊ ಆಕೆಗೆ ಒಂದು ಇಂಟೆನ್ಷನ್, ಈಗ ಕೊಲೆ ಇರದೇ ಇರ್ಬೋದು, ಈತನಿಗೇನೋ ಒಂದು ಹಾರ್ಮ್ ಮಾಡಬೇಕು, ತೊಂದರೆ ಕೊಡಬೇಕು, ಈತನಿಗೆ ಒಂದು ಬುದ್ಧಿ ಕಲಿಸ್ಬೇಕು, ಬುದ್ಧಿ ಕಲಿಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇದ್ದಿರ್ಬೋದು.
ಓಕೆ. ಹ್ಞೂ ಹ್ಞೂ ಬುದ್ಧಿ ಕಲಿಸ್ಬೇಕು ಅಂತ. ಹ್ಞೂ
ಅದು ಆಕೆ ಬೇರೆ ಆರೋಪಿಗಳ ಬಳಿ ಹೇಳ್ಕೊಂಡಿರ್ಬೋದು, ಆ ಆರೋಪಿಗಳು ಎಕ್ಸಿಕ್ಯೂಟ್ ಮಾಡಿರ್ಬೋದು.
ಹ್ಞೂ ಹ್ಞೂ
ಈಗ ನಾವು ಈ ಕೇಸು ಇಷ್ಟು ಪ್ರಮಾಣದಲ್ಲಿ ಏನಕ್ಕಾಗಿದೆ ಅಂದರೆ, ನೀವಾಗಲೇ ಹೇಳ್ತಿದ್ರಿ, ಒಬ್ಬ ದೊಡ್ಡ ವ್ಯಕ್ತಿ ಆಗಿರೋದ್ರಿಂದ, ಒಂದು ಸಮಾಜದಲ್ಲಿ ಪ್ರಭಾವ ಬೀರೋದ್ರಾಗಿರೋದ್ರಿಂದ ಇದು ಚರ್ಚಿಸಲ್ಪಡ್ತಿದೆ.
ಹ್ಞೂ ಓಕೆ.
ಸೊ ಅಲ್ಲಿ ಈ ಚಾರ್ಜ್ ಶೀಟನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಟ್ರಯಲಲ್ಲಿ ಏನಾಗುತ್ತೆ ಅಂತಂದರೆ, ಯಾರ್ದು ಇಂಟೆನ್ಷನ್ ಇತ್ತು ಅವ್ರ ಮೇಲೆ ಮೊದಲು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ಎ ಒನ್ ಆರೋಪಿತರು ಅವರಿಗೆ ಅವರೇ ವಿಕ್ಟಿಮ್ ಅಂತ ಹೇಳೋಣ, ಇದೆಲ್ಲ ಅಕ್ಯೂಸ್ಡ್ ಆಗಿರ್ಬೋದು.
ಹ್ಞೂ ಹ್ಞೂ ಓಕೆ.
ಆ ಅಕ್ಯೂಸ್ಡ್ ಆಗೋದಕ್ಕೆ ಮುಂಚೆ ಏನಾಗಿತ್ತು, ಅವ್ರಿಗೇನೋ ಏನೋ ಒಂದು ತಪ್ಪು ಸಂದೇಶ ಕಳಿಸಿದ್ರು, ಅದು ಕಳಿಸಿದ್ರೋ ಇಲ್ವೋ, ರೈಟೋ ರಾಂಗೋ ಎರಡನೇ ವಿಚಾರ.
ಓಕೆ. ಹ್ಞೂ
ಬಟ್ ಅವರೇ ಒಂದು ಮೂಲ ಕಾರಣ.
ಹ್ಞೂ
ಬೇರೆ ಆರೋಪಿಗಳಾಗಲಿ, ಎರಡನೇ ಆರೋಪಿ ಆಗಲಿ, ಬೇರೆ ಆರೋಪಿಗಳಾಗಲಿ, ಚಿತ್ರದುರ್ಗ ತನಕ ಹುಡ್ಕೊಂಡು ಹೋಗೋದಕ್ಕಾಗಲಿ, ಅವ್ರನ್ನ ಕರ್ಕೊಂಬರೋದಕ್ಕಾಗಲಿ, ಇದೆಲ್ಲ ಪ್ರಚೋದನೆ ನೀಡಿದೆ.
ಹ್ಞೂ ಓಕೆ.
ಇದನ್ನೆಲ್ಲ ಸ್ಟೇಟ್ಮೆಂಟ್ಸು ಎವಿಡೆನ್ಸ್ ನೋಡೋಂಥ ಸಂದರ್ಭದಲ್ಲಿ ಇದೆಲ್ಲ ಒಂದು ಪಾರ್ಟ್ ಫಾರ್ಮ್ ಆಗುತ್ತೆ.
ಓಕೆ.
ಸೊ ಅದಕ್ಕೆ ಅದನ್ನೇ ನಾವು ನೀವು ಆಗಲೇ ಚರ್ಚೆ ಮಾಡ್ತಾ ಇದ್ವಿ, ಒನ್ ಟ್ವೆಂಟಿ ಬಿ ಕಾನ್ಸ್ಪಿರಸಿ ಅಂತ.
ಕರೆಕ್ಟ್.
ಸೊ ಎಲ್ಲರೂ ಸೇರಿ ಈ ಒಂದು ಹಲ್ ಮಾಡಬೇಕಂತಿದ್ದ ಒಳಸಂಚು ಇದು ಮಾಡಬೇಕಂತ ಇತ್ತ, ಅಥವಾ ಬರೀ ಸುಮ್ಮನೆ ಕರ್ಕೊಂಬಂದು ಈಕೆ ತೋರಿಸ್ಬೇಕಂತಿತ್ತ, ಅವ್ರ ಮಧ್ಯದಲ್ಲಿ ಏನಾಗಿತ್ತು ಅದು ಚಾರ್ಜ್ ಶೀಟಲ್ಲಿ ಸವಿಸ್ತರವಾಗಿ ಬಂದಿರುತ್ತೆ.
ಹ್ಞೂ ಅಪರಾಧಿಕ ಒಳಸಂಚು ಅಂತ. ಹ್ಞೂ ಓ ಹ್ಞೂ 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 ಓಕೆ ಹ್ಞೂ ಹ್ಞೂ
ಈ ಆರೋಪಿ ಆರೋಪಿಗಳ ಸ್ವಇಚ್ಛೆ ಹೇಳಿಕೆಯನ್ನು ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ.
ಹ್ಞೂ
ಅವ್ರು ಏನಾಗಿದೆ ಘಟನೆ ಅವ್ರು ಹೇಳಿರ್ಬೋದು, ಅಥವಾ ಇರೋ ಮೆಟೀರಿಯಲ್ಸ್ ಮೇಲೆ ಪೊಲೀಸರು ಕ್ವಶನ್ ಆ್ಯಂಡ್ ಆನ್ಸರ್ ರೀತಿ ಕೇಳಿ ಅವ್ರ ಹತ್ರ ಮೆಟೀರಿಯಲ್ ತೊಗೊಂಡಿರ್ಬೋದು.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಒಟ್ಟಾರೆ ನೋಡಬೇಕಾದ್ರೆ ಇದು ಎಲ್ಲಿಂದ ಯಾರಿಂದ ಆಯಿತು ಮತ್ತು ಅವ್ರವ್ರ ಇಂಡಿವಿಜುವಲ್ ಪಾರ್ಟ್ ಏನು.
ಓಕೆ ಹ್ಞೂ ಹ್ಞೂ
ನೀವಾಗಲೇ ಹೇಳ್ತಿದ್ದಂಗೆ ಬೇರೆ ಮೂರು ಜನಕ್ಕೆ ಪ್ರಕರಣದ ಬಗ್ಗೆ ಏನೂ ತಿಳಿದೇ ಇರಲಿಲ್ಲ.
ಗೊತ್ತೇ ಇಲ್ಲ.
ಆತ ಏ ಆತ ಯಾರು ಅಥವಾ ಹಾಂ ಆತ ಆತ ಯಾರು ಅಥವಾ ಬಹುಶಃ ಎ ಒನ್ ಎ ಟು ಆರೋಪಿಗಳು ಇತ್ತ ಪ್ರಭಾವಿತರಿದ್ದಾರೆ, ಅವರು ಇನ್ವಾಲ್ವ್ ಆಗಿದ್ದಾರೆ ಅಂತ ಕೂಡ ಗೊತ್ತಿರಲ್ಲ.
ಬಾಡಿ ಬಿಸಾಕಿದ್ಮೇಲೆ ಬಂದು ಒಪ್ಕೊಳ್ಳೋರು ಅವ್ರು ಮೂರು ಜನ, ಗೊತ್ತೇ ಇಲ್ಲ. ಹ್ಞೂ ಐದೈದು ಲಕ್ಷ ಇಟ್ಕೊಂಡ್ರು ಒಪ್ಕೊಂಬಿಟ್ರು ಒಪ್ಕೊಂಬಿಟ್ರು.
ಅವ್ರಿಗೇನು ದುಡ್ಡು ಬಂತು ಏನೋ ಒಂದು ಹೋಗ್ಬಿಡೋಣ ಅಂತ ಮಾಡಿರ್ಬೋದು.
ಓಕೆ ಫೈನ್, ನಾನು ಮಾತಾಡ್ತೀನಿ. ಇದೀಗ ನೋಡಿ, ತಜ್ಞರ ಅಭಿಪ್ರಾಯ ಸಂಗ್ರಹಣೆ ಕೂಡ ಈ ಕೇಸಲ್ಲಾಗುತ್ತೆ. ಮೈಸೂರು ರೆಡಿಸನ್ ಬ್ಲೂ ಹೋಟೆಲ್ನಲ್ಲಿ ಕೃತ್ಯದ ನಂತರ ಆರೋಪಿಗಳು ಮಾತಾಡ್ತಾರೆ ಕೂತ್ಕೊಂಡು. ಈ ಎಲ್ಲ ಘಟನೆ ನಡೆದು ಹೋಯಿತು. ರೆಡಿಸನ್ ಬ್ಲೂ ಹೋಟೆಲ್ಗೆ ಹೋಗ್ತಾರೆ, ದರ್ಶನ್ ಅಲ್ಲೇ ವಾಸ ವಾಸ್ತವ್ಯ ಹೂಡಿದ್ದಿದ್ದು ಶೂಟಿಂಗ್ ಸಲುವಾಗಿ. ದರ್ಶನ್ ಹಾಗೂ ಪ್ರದೋಷ್ ಅವರ ಫೋಟೋಗಳಿಗೆ ಇದು ಹೋಲಿಕೆ ಆಗುತ್ತೆ. ಇವರು ಮಾತಾಡೋದ್ರನ್ನೋದಕ್ಕೆ ಸಾಕ್ಷಿ ಇದೆ ಇಲ್ಲಿ. ದರ್ಶನ್ ಮನೆ ಸಿ ಸಿ ಟಿ ವಿಯ ದೃಶ್ಯಾವಳಿಗಳಲ್ಲಿ ಎ ಫೋರ್ಟೀನ್ ಪ್ರದೋಷ್ ಫೋಟೋಗಳು ಹೋಲಿಕೆ ಆಗ್ತಾ ಇದೆ. ಅವನಿದ್ದ ಅಲ್ಲಿ ಅವನ ಹೋಲಿ ಅವನ ಫೋಟೋ ಕೂಡ ಹೋಲಿಕೆ ಆಗ್ತಾ ಇದೆ. ಇದೆಲ್ಲವೂ ಕೂಡ ತಜ್ಞರು ತೆಗೆದುಕೊಂಡಿರ್ತಕ್ಕಂಥ ಸಿ ಸಿ ಟಿ ವಿ ದೃಶ್ಯಾವಳಿಯಲ್ಲಿ ಸಿಕ್ಕಿರತಕ್ಕಂಥ ವಿಚಾರಗಳಿದು. ದರ್ಶನ್ ಮನೆ ಹಾಗೂ ಪವಿತ್ರ ಮನೆಯ ನಿವಾಸದ ಬಳಿ ಎ ತ್ರೀ ಪವನ್ ಇರೋದು ಹೋಲಿಕೆ ಆಗ್ತಾ ಇದೆ, ಇಲ್ಲಿ ಮ್ಯಾಚ್ ಆಗ್ತಾ ಇದೆ ಅಂತ ನೋಡಿ. ಪ್ರದೋಷ್ ಇದ್ದಾನೆ ಅಲ್ಲಿ, ದರ್ಶನ್ ಇದ್ದಾನೆ ಅಂತ, ಅಥವಾ ನಾಗರಾಜ್ ಇದ್ದಾನೆ, ದರ್ಶನ್ ಇದ್ದಾನೆ ಅಂತ ಅಲ್ಲಿ. ತುಮಕೂರಿನ ದುರ್ಗಾ ಬಾರ್ಗೆ ಯಾವ ವ್ಯಕ್ತಿ ಮೃತಪಟ್ಟಿದ್ದಾನಲ್ಲ renukaswamy, ಅವನನ್ನು ಕರ್ಕೊಂಡು ಹೋದಂಥ ದೃಶ್ಯ ಕೂಡ ಇದೆ. ಎ ಫೋರ್ ರಾಘವೇಂದ್ರನಿಗೆ ಅದು ಪಕ್ಕಾ ಮ್ಯಾಚ್ ಆಗ್ತಿದೆ ಅಂತ. ಟೋಲ್ಗಳಲ್ಲಿ ಕೃತ್ಯಕ್ಕೆ ಬಳಸಿದಂಥ ವಾಹನಗಳಲ್ಲಿ A six Jagadish, A eight Ravikumar ಇರತಕ್ಕಂಥ ಫೋಟೋಗಳು ಹೋಲಿಕೆ ಆಗ್ತಾ ಇದೆ. ದುರ್ಗಾ ಬಾರ್ ಮತ್ತು ಕಾಮಾಕ್ಷಿ ಪಾಳ್ಯದ ಠಾಣೆಯ ಹತ್ತಿರದ ದೃಶ್ಯಗಳಲ್ಲಿ A seven Anukumar, A five Raghavendra match ಆಗ್ತಿದೆ ಇಲ್ಲಿ. ರಾಘವೇಂದ್ರ ಹೋಲಿಕೆನೂ ಆಗಿದೆ ಇಲ್ಲಿ. ದರ್ಶನ್ ಮನೆಯ ಡಿ ವಿ ಆರ್ನಲ್ಲಿ ಎ ಟೆನ್ ವಿನಯ್ ಫೋಟೋಗಳು ಹೋಲಿಕೆ ಆಗ್ತಾ ಇದೆ. ಟ್ರೆಂಡ್ ಶೋರೂಮು, ರ್ಯಾಡಿಸನ್ ಹೋಟೆಲ್ಲು, ದರ್ಶನ್ ಮನೆಯಲ್ಲಿ ನಾಗರಾಜು, ಜಗದೀಶ್ ಇರ್ತಕ್ಕಂಥ ಫೋಟೋ ಹೋಲಿಕೆ ಆಗ್ತಾ ಇದೆ ಅಂತ ಕೂಡ ಇಲ್ಲೆಲ್ಲವೂ ಕೂಡ ಒಂದು ಕಡೆ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗ್ತಿದೆ, ಇಲ್ಲಿ ಮೇಯ್ನ್ ಪಾಯಿಂಟ್ ಇದು, ಯಾವುದೇ ಒಬ್ಬರು ಐ ಒಗೆ ಈ ಒಂದು ಗುಂಪಲ್ಲಿ ಯಾರು ಜಾಸ್ತಿ ಫೇಮಸ್ ಇದ್ದಾನೆ, ಯಾರು ಜಾಸ್ತಿ ಹಣ ಇದೆ, if not famous, famous ಆಗಿರಲಿಲ್ಲ, ಯಾರು ತುಂಬ ಶ್ರೀಮಂತ ಇದ್ದಾನೆ ಅವನು ತಗಲು ಹಾಕ್ಬಿಡೋಣ, ಈ ಥರ ಇಂಟೆನ್ಷನ್ ಇಟ್ಕೊಂಡು ತನಿಖೆಯನ್ನು ಶುರು ಮಾಡ್ತಾರೆ ಅವರು. ಅಥವಾ ಈ ಪ್ರಕರಣದಲ್ಲಿ ಯಾರು ಮೂಲ ಮೂಲ ಕಾರಣ ಯಾರು, ಅವನನ್ನು ನಾವು ಹಿಡಿಬೇಕು ಅನ್ನೋದು ಅದನ್ನು ಎಸ್ಟಾಬ್ಲಿಷ್ ಮಾಡ್ಕೊಂಡು ಹೋಗ್ತಾರ ಅಂತ.
ಇಲ್ಲ, ಇನ್ವೆಸ್ಟಿಗೇಷನ್ ಆಫೀಸರ್ ಸಾಮಾನ್ಯವಾಗಿ ಪ್ರಭಾವಿತರು ಶ್ರೀಮಂತರು ಆ ರೀತಿ ಹೋಗಲ್ಲ.
ಹ್ಞೂ ಓಕೆ,
ಅವ್ರಿಗೆ ಯಾರು ಮೊದಲು ಆರೋಪಿ ಸಿಗ್ತಾನೆ ಅಥವಾ ಏನು clue ಸಿಗುತ್ತೆ, magnanimity magnanimity of the crime ಒಂದು, ಮತ್ತೊಂದು ಅವರಿಗೆ ಪ್ರಾಥಮಿಕವಾಗಿ ಯಾರ ಮೇಲೆ ಒಂದು ಡೌಟ್ ಬರುತ್ತೆ ಅವರು ವಿರುದ್ಧ ಹೋಗ್ತಾರೆ, ಅವ್ರ ಮೇಲೆ ಹೋಗ್ತಾರೆ.
magnanimity of the crime. ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ
ಸಪೋಸ್ ಅವ್ರ ಮೇಲೆ ಏನೂ ಸಿಕ್ಕಿಲ್ಲ, ಪುರಾವೆಗಳಿಲ್ಲ ಅಂತಂದರೆ ಡ್ರಾಪ್ ಮಾಡ್ತಾರೆ. ನಾವು ಎಷ್ಟೊಂದು ನಿದರ್ಶನಗಳು ನೋಡಿದ್ದೀವಿ, arrest ಮಾಡಿ ಕರ್ಕೊಂಬಂದು ಕೊನೆಗೆ ನ್ಯಾಯದಲ್ಲಿ ಇಲ್ಲ ಇವ್ರದ್ದೇನಿಲ್ಲ ಅಂತ, ಅದು ಸರ್ವೇ ಸಾಮಾನ್ಯವಾಗಿ ಆಗ್ತವೆ.
ಹ್ಞೂ ಹ್ಞೂ
ಬಟ್ ಎನಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅವ್ರಿಗೆ ಪ್ರಥಮವಾಗಿ ಎಫ್ I R register ಆದ ತಕ್ಷಣ ಅವ್ರಿಗೆ ಸಿಗ್ತಕ್ಕಂಥ ಮಾಹಿತಿಗಳು, ಕ್ಲೂ, ಮತ್ತು ಈಗಿನ ದಿನದಲ್ಲಿ mobile data, mobile dumping is main.
ಓಕೆ ಹ್ಞೂ
ಇದು ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಮೊಬೈಲ್ ಡಂಪಿಂಗ್ ತೊಗೊಳ್ತಾರೆ.
ಓಕೆ ಹ್ಞೂ
ನಾವು ಸಾಕಷ್ಟು ಚಾರ್ಜ್ ಶೀಟ್ಗಳಲ್ಲಿ ನೋಡ್ತಾ ಇರ್ತೀವಿ ಈ ಮೊಬೈಲ್ ಡಂಪಿಂಗು ಮತ್ತು ಈ ಕಾಲ್ ಡೀಟೇಲ್ಸು, ಚಾಟ್ಸು, ಅದ್ರ ಮೇಲೆ ಅವ್ರ ತನಿಖೆ ಪ್ರಾಥಮಿಕ ಶುರು ಮಾಡ್ತಾರೆ.
ಹ್ಞೂ ಓಕೆ. ಬಟ್ ಈ ಕೇಸ್ ಆದಾಗಲೂ ಕೂಡ ಭಾರತೀಯ ದಂಡ ಸಂಹಿತೆ ಇತ್ತೇ ವಿನಃ ಭಾರತೀಯ ನ್ಯಾಯ ಸಂಹಿತೆ ಜಾರಿಗೆ ಬಂದಿರಲಿಲ್ಲ.
ಹೌದು,
ಇದು ದರ್ಶನ್ ಕೇಸಲ್ಲಿ ಅಡ್ವಾಂಟೇಜ್ ಅಂತ ಕೆಲವರು ಹೇಳ್ತಾರೆ. ಈ ಡಿಜಿಟಲ್ ಎವಿಡೆನ್ಸ್ಗಳು ಈ ಕೇಸಲ್ಲಿ ಏನು ದೊಡ್ಡ ವಿಷಯ ಅಲ್ಲ, ಯಾಕೆಂದರೆ ಅವಾಗ ಭಾರತೀಯ ನ್ಯಾಯ ಸಂಹಿತೆ ಜಾರಿಗೆ ಬಂದಿರಲಿಲ್ಲ, ದರ್ಶನ್ ಕೇಸ್ ಆಗಿದ್ದು ದಂಡ ಸಂಹಿತೆ ಇದ್ದಾಗ ಅಂತ.
ತುಂಬ ಅಡ್ವಾಂಟೇಜ್. ಅಲ್ಲ, ಅದು ಅಫ್ಕೋರ್ಸ್ ನಮ್ಮ ಲಾ ಚೇಂಜ್ ಆಗಿರೋದು, ಸೆಕ್ಷನ್ಸ್ ಅವವೇ ಇದ್ದಾವೆ, ಕೆಲವು ಸ್ಟ್ರಾಂಗ್ ಆಗಿದೆ. ನಮ್ಮ ಹೊಸ ಬಿ ಎನ್ ಎಸ್ ಅಲ್ಲಿ B N S S ಅಲ್ಲಿ ಏನಾಗಿದೆ ಅಂದರೆ ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ.
okay, ಕರೆಕ್ಟ್.
ಬಟ್ ಹಾಗಂತ ಅದು ವೀಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಮ್ಮ ಹಳೆ ಸಿ ಆರ್ ಪಿ ಸಿಯಲ್ಲೂ ಅಷ್ಟೇ ಸ್ಟ್ರೆಂತ್ ಇದೆ, ಸಾಕಷ್ಟು ಅಮೆಂಡ್ಮೆಂಟ್ಸ್ ಆಗಿತ್ತು.
ಹ್ಞೂ ಓಕೆ.
ಎಲೆಕ್ಟ್ರಾನಿಕ್ ಎವಿಡೆನ್ಸು ಸಹ ಪರಿಗಣನೆಗೆ ತೊಗೊಬೋದು, ಅದು ಪ್ರಭಾವ ಬೀರುತ್ತೆ ಟ್ರಯಲಲ್ಲಿ.
ಹ್ಞೂ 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 ಓಕೆ.